ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ ಯಾರ್ಯಾರು ನೋಡ್ತಾ ಇದ್ದೀರಾ, ನನ್ನ ಅಣ್ಣ ತಮ್ಮಂದಿರು, ಕರ್ನಾಟಕ ಜನರು, ಅಕ್ಕ ತಂಗಿಯರು, ದಯವಿಟ್ಟು ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಅಲ್ಲೇ ಕಾಣ್ತಾ ಇದೆಯಲ್ಲ ಕೆಳಗಡೆ ಬೆಲ್ ಬಟನನ್ನು ಅದ್ಮಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ನೋಡಿ, ಇಲ್ಲಿರ್ತಕ್ಕಂಥ ದೇವರ ಮಕ್ಕಳಿಗೆ ದಿನನಿತ್ಯ ಮೂರು ಟೈಮು ಊಟದ ವ್ಯವಸ್ಥೆ ಮಾಡ್ತಿದ್ದೀನಿ. ನನ್ನ ಕೈಯಲ್ಲಾದ ಚಿಕ್ಕದು ಸೇವೆ ಅಂದರೆ ನಮ್ಮ ಕರ್ನಾಟಕ ಜನರು, ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು ಹೆಲ್ಪ್ ಮಾಡ್ತಾ ಇದ್ದಾರೆ. ಯಾಕೆಂದರೆ ಇದು ನನ್ನಿಂದ ಒಬ್ಬನಿಂದ ಸಾಧ್ಯ ಆಗಲ್ಲ ಆಗಲ್ಲ. ನನ್ನ ಕರ್ನಾಟಕ ಜನರು, ಅಣ್ಣ ತಮ್ಮಂದಿರು ಸಹಾಯ ಮಾಡ್ತಾ ಇರೋದ್ರಿಂದ ನಾನು ಜಾತಿ ಭೇದ ಭಾವ ಇಲ್ಲದೆ ಒಂದು ಸೇವೆನ ಸಲ್ಲಿಸ್ಕೊಂಡು ಹೋಗ್ತಾ ಇದ್ದೀನಿ. ಯಾರಾದರೂ ನೋಡಂಗಿದ್ರೆ ಆಶ್ರಮ ಒಂದು ಏಳುವರೆ ಎಂಟು ಗಂಟೆಗೆ ಬನ್ನಿ, ಯಾರೂ ಇರಲ್ಲ. ಏನು ಹೇಳಿ, ಎಲ್ಲಾರು ಮನೆಗೆ ಕಳಿಸ್ಕೊಟ್ಬಿಡ್ತೀನಿ. ಏನು ಹೇಳಿ, ಅವ್ರವ್ರ ಮನೆಗೆ ಕಳಿಸ್ಕೊಟ್ಬಿಡ್ತೀನಿ. ದಿನನಿತ್ಯ ಇದೇ ಮಾಡ್ತಾ ಇದ್ದೀನಿ. ಏನು ಗೊತ್ತಾ, ಆಶ್ರಮದ ಹೆಸರಲ್ಲಿ ಇವ್ರನ್ನ ಕರ್ಕೊಬರೋದು, ಕುಂಡ್ರಿಸೋದು, ಯಾರಾದ್ರೂ ಚೆಕಿಂಗ್ ಬರ್ತಾರ ಅವಾಗ ಕರ್ಕೊಬರೋದು, ಊಟ ಹಾಕೋದು, ಯಾರಾದ್ರೂ ನಿಮ್ಮಂಥವ್ರು ಯಾರಾದ್ರು ಊಟ ಕೊಡಿಸ್ತಾರ ಅವಾಗ ಕ ಅವಾಗ ಒಂದು ಫೋನ್ ಮಾಡಿ ಹೇಳ್ಬಿಟ್ರೆ ಸಾಕು ಊರವ್ರಿಗೆ, ಯಾರೋ ಅಧ್ಯಕ್ಷರು ಮೆಂಬರು ಇರ್ತಾರಲ್ಲ ಪಂಚಾಯತಿ ಅಂಥವ್ರಿಗೆ ಹೇಳ್ಬಿಟ್ರೆ ಎಷ್ಟು ಜನಕ್ಕೆ ಬೇಕೋ ಅಷ್ಟು ಜನಕ್ಕೆ ತುಂಬ್ಕೊಂಬಂದು ಇಲ್ಲಿ ಬಿಟ್ಟೋಗ್ತಾರೆ. ನೋಡಿ, ನಾನು ಮಾಡ್ತಾರೋ ಆಶ್ರಮ. ಕೆಲವರು ಅನ್ಕೊಂತಾರಲ್ಲ, ಏ ಆಶ್ರಮ ನಡೆಸ್ತಾ ಇಲ್ಲ ಅವನು, ಫ್ರಾಡು ಫೇಕು ಅಂತಾರಲ್ಲ, ಅಂಥವ್ರಿಗೆ ಈ ವಿಡಿಯೋ. ಏನು ಹೇಳಿ, ನಾನು ಆ ಕೆಲಸ ಮಾಡ್ತಾ ಇಲ್ಲ. ಏನು ಹೇಳಿ, ಯಾಕೆಂದರೆ ಹಲವಾರು ಜನ ರೋಡಲ್ಲಿ ಇದ್ದವ್ರನ್ನ ಕರ್ಕೊಬರ್ತಾ ಇರ್ತೀನಿ. ಹಾಗೇನಾದರೂ ನಿಮ್ಗೆ ಆ ಮನಸ್ಸಿಗೆ ಹಾಗೇನೋ ಅವರು ಅನ್ನಿಸ್ತು ಅಂದರೆ, ನಾನು ಫೇಕ್ ಮಾಡ್ತಾಯಿದ್ದೀನಿ, ಫ್ರಾಡ್ ಮಾಡ್ತಾಯಿದ್ದೀನಿ ಅನ್ನಿಸ್ತು ಅಂದರೆ, ಇಲ್ಲಿರೋರ್ನೇ ಒಂದು ಐದು ಜನನ ಕಳಿಸ್ಕೊಡ್ತೀನಿ. ನಿಮ್ಮ ಮನೆಯಲ್ಲಿ ನೀವೇ ಸಾಕಿ, ಸಾಕು, ಐದು ಜನ ಸಾಕಿ. ಆವಾಗ ಒಂದು ನೀವು ಹೇಳೋದಕ್ಕೂ ನೀವು ತಿಳ್ಕೊಂಡಿದ್ದಕ್ಕೂ ಒಂದು ಅರ್ಥ ಆಗುತ್ತೆ. ಎಲ್ಲರಿಗೂ ಅಲ್ಲ ಈ ಮಾತು, ಕೆಲವ್ರಿಗೆ ಯಾರೋ ವಿಡಿಯೋ ನೋಡಿದವ್ರು ಅನ್ಕೊಂತೀರಲ್ಲ ಅಂಥವ್ರಿಗೆ. ನೋಡ್ರಿ, ತಾಯಿಗೆ ಮಾತು ಬರಲ್ಲ, ಯಾವ ಊರಂತ ಎಲ್ಲಿ ಕಳಿಸ್ಲಿ? ಈ ತಾಯಿಗೆ ಮೋಸ ಮಾಡಿದ್ದಾರೆ, ಯಾರಿಗೆ ಹೇಳಿ? ಫ್ಯಾಮಿಲಿನೇ ಮೋಸ ಮಾಡಿದ್ದಾರೆ. ಈ ತಾಯಿಗೆ ಹೆಣ್ಣು ಮಕ್ಕಳು, ತಾಯಿ ಮನೆ ಮನೆಯಿಂದ ಹೊರಗಾಕಿದ್ದಾರೆ. ನೋಡಿ, ತುಂಬ ಹಲವಾರು ಜನರ ಸಮಸ್ಯೆಗಳು. ಈ ತಾಯಿ ಯಾವ ಊರಂತ ಗೊತ್ತಿಲ್ಲ, ಮಗ ಆಚೆ ಹಾಕಿದ್ದಾರೆ ನೋಡಿ. ಈ ಮ ಈ ತಾಯಿನ ಎಲ್ಲಿ ಕಳಿಸ್ಲಿ? ಬನ್ನಿ, ಇನ್ನು ನೋಡಿ ಎಲ್ಲಾರು ಇದ್ದಾರೆ. ನಿಮಗೆ ಯಾರ್ಯಾರು ಬೇಕೋ ಆ ಚಾಯ್ಸ್ ಮಾಡಿ ಕರ್ಕೊಂಡೋಗ್ರಿ ನಿಮ್ಮ ಮನೆಗೆ. ಏನು ಹೇಳಿ, ಚಾಯ್ಸ್ ಮಾಡಿ. ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇಲ್ಲಿರ್ತಕ್ಕಂಥ ದೇವ್ರ ಮಕ್ಕಳಿಗೆ ಒಂದು ಹೆಲ್ಪ್ ಆಗುತ್ತೆ. ನೋಡಿ, ಹಲವಾರು ಜನ ಇದ್ದಾರೆ, ನಿಮಗೆ ಯಾರು ಬೇಕೋ ಚಾಯ್ಸ್ ಮಾಡಿ ಕರ್ಕೊಂಡೋಗಿ. ನಿಮಗೆ ನೋಡಿ, ಈ ವ್ಯಕ್ತಿ ಪಾಪ ಕರ್ಕೊಂಬಂದು ಒಂದು ನಾಲ್ಕು ದಿನ ಆಯಿತು. ದಿನ ಬಾತ್ರೂಮಲ್ಲೇ ಕೂತಿದ್ದ ಜಾಗದಾಗೆ ಉಚ್ಚೊಯ್ಯಬೇಕು, ನಾನೇ ಸಹ ಊಟ ಮಾಡಿಸ್ಬೇಕು, ಸ್ನಾನ ಮಾಡಿಸ್ಬೇಕು. ಇಲ್ಲಿರ್ತಕ್ಕಂಥ ದೇವ್ರ ಮಕ್ಕಳ ಜೊತೆ ಅವರಲ್ಲೇ ಸಣ್ಣ ಪುಟ್ಟ ಮಾಡಿಸ್ಕೊಂಡು ಹೋಗ್ತಾಯಿದ್ದೀನಿ. ನೋಡಿ, ತಾತನಿಗೆ ಊಟ ಹಾಕೊಟ್ಟಿದ್ದೀವಿ, ತಿಂತಾ ಇಲ್ಲ. ಆಮೇಲೆ ತಿನ್ನಿಸ್ಬೇಕು ಯಾರಾದರೂ ಒಬ್ಬರು, ನಾನೇ ಅಂತಲ್ಲ, ಇಲ್ಲಿರೋದ್ರಾಗೆ ಯಾರಾದರೂ ಒಬ್ಬರು ತಿನ್ನಿಸ್ಬೋದು. ನೋಡಿ, ಕರ್ಕೊಂಡೋಗಿ. ತಾತನ ವಯಸ್ಸಾಗದೆ ಪಾಪ, ಒಂದು ವರ್ಷದಿಂದ ನಾನು ಸಾಕಿದ್ದೀನಿ. ಈಗ ಯಾರಾದರೂ ಬಂದರೆ ಕಳಿಸ್ಕೊಡ್ತೀನಿ. ಒಂದು ವರ್ಷದಿಂದ ನಾನು ಸಾಕಿದ್ದೀನಿ.
ನೋಡಿ, ಯಾರಾದರೂ ಆಶ್ರಮ ಫ್ರಾಡು ಅಂದ್ಕೊಂಡವರು ಏಳು ಗಂಟೆಗೆ ಬನ್ನಿ. ಸಂಜೆ ಏಳು ಗಂಟೆಗೆ ಯಾರೂ ಇರಲ್ಲ ನಮ್ಮ ಆಶ್ರಮದಲ್ಲಿ. ಬೇಡ, ನೈಟು ಒಂದು ಹತ್ತು ಗಂಟೆಗೆ ಬನ್ನಿ, ನಿಮಗೆ ಗೊತ್ತಾಗುತ್ತೆ ಆಟೋ ಗಂಗಾಧರು ಆಶ್ರಮ ಮಾಡೋಣ ಇಲ್ಲ ಸುಳ್ಳ ಇಲ್ಲ ನಿಜನಾ ಇಲ್ಲಪ್ಪ ನಿಮಗೆ ತಿಳಿತದೆ. ಅಮ್ಮ ಹತ್ತು ಗಂಟೆಗೆಲ್ಲ ಕಳಿಸ್ಬಿಡ್ತೀರಲ್ವ ಮನೆಗೆ, ನಿಮ್ಮ ನಿಮ್ಮ ಮನೆಗೆ? ಹಾ ಅಮ್ಮ, ನಾನು ನಿಮ್ಮ ಮನೆಗೆ ಕಳಿಸ್ಬಿಡ್ತೀರಲ್ವಾ? ಹಾ, ಈ ನೀವು ಮನೆ ಗೊತ್ತಿಲ್ವಾ? ಹ್ಞೂ ನೋಡು, ಓದ್ತಿ ಓದ್ತೀನಿ ಅಂತ ನೋಡ್ರಿ. ಈ ತಾಯಿನೂ ಅಷ್ಟೇ. ಹನುಮಕ್ಕ, ಸಾಯಂಕಾಲ ಓದ್ತಿ ಮನೆಗೆ, ಐನೂರು ರೂಪಾಯಿ ಕೊಟ್ಟು ಕಳಿಸ್ಬಿಡ್ತೀನಲ್ವ ದಿನ ನಿನಗೆ?
ಬೇಡಪ್ಪ, ಐನೂರು ರೂಪಾಯಿ ಬೇಡ.
ಯಾಕೆ ಯಾಕೆ?
ಯಾಕೆ ಉಂಡಿಲ್ವಾ?
ಏಯ್ ಅಲ್ಲ ಕಂಡು, ನಾನೀಗ ನಿಮ್ಮ ಮನೆಗೆ ಕರ್ಕೊಂಬಂದಿದ್ದೀನಿ ನಿನ್ನ.
ಹ್ಞೂ ಹ್ಞೂ
ನಿಮ್ಮ ಮನೆ ಹತ್ರಕ್ಕೆ ಹೋಗಿ ನಿಮ್ಮ ಮನೆ ಎಲ್ಲಿ ಅಂತ ಹುಡಿಕೊಂಡು ನಾನು ನಿನ್ನ ಕರ್ಕೊಂಬಂದಿದ್ದೀನಿ.
ಹ್ಞೂ ಹ್ಞೂ ಆಯಿತು.
ಐನೂರು ರೂಪಾಯಿ ಕೊಡ್ತೀನಿ ಸಂಜೆವರೆಗೂ ಇರು ಅಂತ ಅಲ್ವಾ?
ಹಾಂ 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 ಆಯಿತು.
ಸಾಯಂಕಾಲ ಐನೂರು ರೂಪಾಯಿ ಕೊಡ್ತೀನಿ, ಓದ್ತೀಯಾ?
ನಾನು ಹೋಗಲ್ಲವ, ನಾನು ಅದು ಬೇರೆ ಮಾತು.
ಯಾಕೆ ಈ ಬೇರೆ ಮಾತಂತೀಯಾ?
ಅಕ್ಕಂಗೆ ಅಕ್ಕ ಬೈತಾಳೆ, ನಾನು ಹೋಗಲ್ಲ.
ಹೌದಾ? ಯಾರೋ ನಿಮ್ಮ ಅಣ್ಣನ ತಮ್ಮನೋ ಇಲ್ಲಿ ನೋಡಿಲಿ ಅಕ್ಕ, ಇವನು ಆಶ್ರಮ ಮಾಡ್ತಾ ಇಲ್ಲ, ಆಶ್ರಮದ ಹೆಸರಲ್ಲಿ ಜನಗಳನ್ನ ಫ್ರಾಡ್ ಮಾಡ್ತಾವ್ರೆ ಅಂತ ಹೇಳಿದ್ರಂತೆ ಯಾರೋ ಒಬ್ರು.
ಹ್ಞೂ ಹೌದೇನಪ್ಪ.
ಯಾರು ಗೊತ್ತಾ?
ಹ್ಞೂ
ನಮ್ಮ ಅಣ್ಣ ತಮ್ಮಂದಿರು, ನಮ್ಮ ನೆಲಮಂಗಲ ತಾಲೂಕಿನ ಜನರು. ಅವ್ರ ಯೋಗ್ಯತೆಗೆ ಆಹಾ ಐದು ಜನನ್ನ ಸಾಕ್ಲಿ.
ಅವರು ತಡಿ, ಅವನು ಅಂದವನು ತಾನೇ, ಅವನು ಹೊಂದಿರೋನು ಮೂರು ಪಾಲು.
ಕರೆಕ್ಟ್ ಅಲ್ವಾ?
ನಾ ಹದಿನಾರು ಜನ ತಗೋಗಿ ನಾನು ಹೋಗಿಲ್ಲ ಅಂತ ಬರ್ತಾನೆ ಅವನು.
ಹೌದಾ
ಹಾಂ, ನೀನು ಅಲ್ಲಲ್ಲ ಅಂತ ಮಾತಾಡ್ತಿ, ಅವನು ಒಳೊಳಗೆ ಕೇಳ್ತಾನೆ.
ಅಲ್ವಾ?
ಹ್ಞೂ ನೋಡ್ಕೊ, ಅರ್ಥ ಮಾಡ್ಕೊ.
ಅಲ್ಲ, ನಾನು ಈಗ ಇಲ್ಲಿರೋರ್ಗೆ ಸಾಕ್ತಾ ಇಲ್ಲ ಯಾರಿಗೂ.
ಹ್ಞೂ
ಕರ್ಕೊಬಂದು ಪೇಮೆಂಟ್ ಮಾಡ, ಒಳ್ಳೆ ದುಡ್ಡು ಮಾಡ್ಕೊಂಡು ನಿಮಗೂ ಒಂದು ಸ್ವಲ್ಪ ಕಾಸು ಕೊಟ್ಟು ಸಂಜೆ, ಈಗ ಅಂಗನವಾಡಿ ಬೆಳಿಗ್ಗೆ ಸ್ಟಾರ್ಟ್ ಆಗ್ತದೆ, ಸಂಜೆ ಕಳಿಸ್ಕೊಡ್ತಾರೆ ಗೊತ್ತಾ ಅಂಗನವಾಡಿ, ಆ ಥರ ಮಾಡ್ತಾ ಇದೀನಂತೆ ನಾನು.
ಹ್ಞೂ ಯಾರ ಮಕ್ಕಳಿಗೆ
ಏ ಬರಲಿ ಬಿಡು, ಒಂದು ಹತ್ತು ಹತ್ತು ಗಂಟೆಗೆ ಎಲ್ಲರೂ ಗೊರಕೆ ಹೊಡೆಯೋ ಸೌಂಡ್ ಕೇಳಿಸ್ಲಿ.
ಬರಲಿ ಸುಮ್ಮನೆ ಕೇಳಿಸ್ಲಿ. ಜುಟ್ಟು ಹಿಡ್ಕೊಂಡು ನನ್ನ ಯಾತಡೆ ಬಿದ್ದುಬಿಡೋಣ ಎಲ್ಲರೂ.
ಹಾಂ ಅಗತ್ತಿ
ಹ್ಞೂ, ಜುಟ್ಟು ಹಿಡ್ಕೊಂಬಿಡೋದು, ನೀನು ಬರಬೇಡ.
ನೋಡಿ ಸ್ನೇಹಿತರೆ, ಯಾಕೆ ಗೊತ್ತಾ ಈ ವಿಡಿಯೋ ಮಾ ಕೆ ಈ ಕೆಲಸ ಮಾಡಬೇಕಾ ಬ್ಯಾಡ್ವಾ ಅನ್ನಿಸ್ತಿದೆ. ಯಾಕೆಂದರೆ ನಾನು ಆಟೋ ಓಡಿಸ್ಕೊಂಡೆ ಚಿಕನ್ನು ಮಟನ್ನು ತಿನ್ಕೊಂಡು ಪೇಪರ್ ಮಾರ್ದಾಗಲೇ ಚಿಕನ್ನು ಮಟನ್ ತಿನ್ಕೊಂಡು ಬೆಳೆದವನು. ಈಗ ಆಶ್ರಮ ಮಾಡ್ದಾಗ್ಲಿಂದ ಚಿಕನ್ ತಿನ್ಬೇಕಂದ್ರೂ ಆಗಲ್ಲ, ಮಟನ್ ತಿನ್ಬೇಕಂದ್ರೂ ಆಗಲ್ಲ. ಯಾಕಂದರೆ ಸಮಸ್ಯೆ, ನಾನಾ ಥರ ಜನ ನಾನಾ ಥರ ಯೋಚನೆ ಮಾಡ್ತಾರೆ. ಏ ದುಡ್ಡು ಮಾಡಕ್ಕೆ ಇಳಿದ್ಬಿಟ್ಟಾರ್ರಿ. ಆಶ್ರಮ ಅನ್ನೋದೇ ಒಂದು ದುಡ್ಡು ಮಾಡೋಕ್ಕೆ. ನನ್ನ ಆಶ್ರಮಕ್ಕೆ ಬರ್ತಾರೆ ಸ್ವಾಮಿ ಮುನ್ನೂರು ರೂಪಾಯಿ. ಏನು ಮಾಡೋಣ ಮುನ್ನೂರು ರೂಪಾಯಿ ತಗೊಂಡು? ಹಾಂ, ಒಂದು ಪ್ಯಾಂಟು ನಾನ್ನೂರೈವತ್ತು ರೂಪಾಯಿ ಆಗಿದೆ, ಒಂದು ಶರ್ಟು ಇನ್ನೂರ ಎಂಬತ್ತು ರೂಪಾಯಿ. ಎಲ್ಲಿ ಗೊತ್ತಾ ತರ್ತಾರೆ? ಅದು ಕೂಡ ಬಸುಂದರ್ ಮಠ, ನೆಲಮಂಗ್ಲ ಬಸುಂದರ್ ಮಠದ ಎದುರುಗಡೆ ಪುಟ್ಪಾತಲ್ಲಿ ತರ್ತಾ ಇದೀನಿ ಬಟ್ಟೆ ನಾನು. ಏನೇನಿ ನಾನು ಹಾಕ್ಕೋಬೇಕು ಅಂದರೆ ನಾನು ಆ ಥರ ಪುಟ್ಪಾತಲ್ಲಿ ಬೆಳೆದವನು. ಪುಟ್ಪಾತ್ ಜೀವನ ನನಗೆ ಗೊತ್ತು. ಯಾಕೆಂದರೆ ಯಾರ್ಯಾರು ಏನೇನೋ ಅನ್ಕೊಂತೀರಾ, ಹಾಗಂತ ಅಂದ್ಕೊಂಡು ನಾನು ಆಶ್ರಮ ಮಾಡೋದು ಬಿಡ್ಬಾ ಬಿಡಲ್ಲ. ನನ್ನ ಸೇವೆ, ನನ್ನ ಜೀವ ಇರೋವರೆಗೂ ಸೇವೆನ ಸಲ್ಲಿಸ್ಕೊಂಡು ಹೋಗ್ತೀನಿ. ನಾನು ನನ್ನ ಹೆಂಡತಿ ನನ್ನ ಕೈ ಹಿಡಿದಿದ್ದಾರೆ, ಅಡುಗೆ ಮಾಡೋದು ಅವರೇ. ಏನೇಳಿ ಇಲ್ಲಿರೋರಿಗೆ ಅನ್ನ ಬೇಯಿಸಾಕೋದು ನನ್ನ ಹೆಂಡ್ತಿನೇ. ಈಗ ನೋಡ್ಬೇಕಾ ಬನ್ನಿ, ಕಣ್ಣಾರೆ ಯಾರಾದರೂ ನೋಡಬೇಕು ಅಂದರೆ ಬನ್ನಿ, ನೈಟ್ ಹತ್ತು ಗಂಟೆಗೆ ಬನ್ನಿ, ಎಲ್ಲ ಗೊತ್ತಾಗುತ್ತೆ ನಿಮಗೆ. ಪಾಪ ಎಲ್ಲ ಮಲಗಿರ್ತಾರೆ. ಏಯ್ ಹನುಮಕ್ಕ, ಏಯ್ ಎಲ್ಲ ಓಡಿಸ್ಬಿಟ್ಟಿರ್ತೀನಿ ಮನೆ ಮನೆಗೆ, ಕಳಿಸ್ಬಿಡ್ತೀನಿ ಅವ್ರವ್ರ ಮನೆಗೆ.
ಸರಪ್ಪ. ಹ್ಞೂ, ಮನೆ ಮನೆಗೆ ಬೇಡ, ನೀನು ನೀನು ಆಲೋಚಿಗಿರು, ಅವನು ಹತ್ತು ಗಂಟೆಗೆ ಬರಲಿ, ಹೆಂಗ್ಸ್ರನ್ನ ಬಿಡು, ನಾ ಈ ಜುಟ್ಟು ಹಿಡ್ಕೊಂಡು ಯಾವ್ದಾರು ಬಿದ್ದುಬಿಡು, ಗ್ಯಾರಂಟಿ.
ಹಾಂ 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 ಹಾಗಂತಿ ನೋಡಿ ಸ್ನೇಹಿತರೆ, ದಯವಿಟ್ಟು ಯಾರು ತಪ್ಪು ತಿಳ್ಕೊಬೇಡಿ.
ಅನ್ನ ಮುಂದೆ ಅದೇ.
ನೋಡಿ, ನಮ್ಮ ಸಮಸ್ಯೆನ ನಿಮ್ಮ ಹತ್ರ ಎದುರುಗಡೆ ಹೇಳ್ತಾ ಇದ್ದೀನಿ. ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ ಅವರು, ನನ್ನ ಅಣ್ಣ ತಮ್ಮಂದಿರು ದಯವಿಟ್ಟು ಸಪೋರ್ಟ್ ಮಾಡಿ. ಇಲ್ಲಿರ್ತಕ್ಕಂಥ ದೇವ್ರ ಮಕ್ಕಳಿಗೆ ನಾನಾ ಥರ ಕಾಯಿಲೆ ಇದೆ. ನಿರಳೆ ನಾನಾ ಥರ ಇದು ಅಂತಾರೆ. ಏನೇಳೆ ಅವ್ರ ಜೊತೆ ಸೇರಿ ನಾನು ಕೂಡ ಆ ಥರ ಆಗ್ಬಿಟ್ಟಿದ್ದೀನಿ. ಆದರೆ ಕಂಟ್ರೋಲ್ ಏನೇಳಿ ಯಾರ ಹತ್ರ ಹೆಂಗಿರ್ಬೇಕು ಎಲ್ಲ ಕಲ್ತಿದ್ದೀನಿ. ನಾನು ಒಂದು ಅನಾಥಾಶ್ರಮದಲ್ಲಿ ಬೆಳೆದವನು, ನನಗೆ ಯಾವ ರೀತಿ ನಡೆಸ್ಬೇಕು, ಯಾವ ರೀತಿ ಇರಬೇಕು ಅಂತ ನನಗೆ ಗೊತ್ತಾಗಲ್ವಾ? ಹಾಂ, ದಯವಿಟ್ಟು ನನ್ನ ಅಣ್ಣ ತಮ್ಮಂದಿರು ಸಪೋರ್ಟ್ ಮಾಡಿ. ಇರ್ತಕ್ಕಂಥ ದೇವ್ರ ಮಕ್ಕಳಿಗೆ ಯಾರಾದರೂ ನೋಡಬೇಕು ಅಂದರೆ ನೈಟ್ ಹತ್ತು ಗಂಟೆಗೆ ಬನ್ನಿ, ಯಾರೂ ಇರಲ್ಲ. ಆಶ್ರಮನೇ ಖಾಲಿ ಇರ್ತದೆ. ಗಂಡ ಹೆಂಡತಿ ಮಕ್ಕಳು ಚೆನ್ನಾಗಿ ತಿಂತಾ ಇರ್ತೀವಿ ಕೆಳಗಡೆ. ದಯವಿಟ್ಟು ನಾನು ಹೇಳ್ತಾರೆ ನನ್ನ ಮನಸ್ಸಲ್ಲಿ ಭಾವನೆ ಹೇಳ್ತಾ ಇದ್ದೀನಿ ನಿಮಗೆ. ಪಾಪ ಕೆಲವ್ರು ಅನ್ಕೊಂಡಿದ್ದೀರ ಎಷ್ಟೆಷ್ಟೋ ಜನ ಒಳ್ಳೆ ದುಡ್ಡು ಮಾಡ್ತಾವನೆ ಅಂತ. ದುಡ್ಡು ಮಾಡ್ತಾ ಇಲ್ಲ ಸ್ವಾಮಿ. ನನ್ನ ಹೆಂಡತಿ ಸಂಘಕ್ಕೆ ಸೇರಿಸಿದ್ದೀನಿ, ನನ್ನ ಹೆಂಡತಿ ಯಾರ ಹತ್ರ ಸಾಲ ಇಸ್ಕೊಟ್ಟಿದ್ದೆ, ವಾಲೆ ಎಡೆ ಹಾಕಿದ್ದೀನಿ, ಬಿಡ್ಸೋಕ್ಕಾಗ್ತಾ ಇಲ್ಲ. ಹೇಳಿ ಪೆಟ್ರೋಲ್ ಹಾಕ್ಸ್ಬೇಕು ಗಾಡಿಗೆ, ಗಾಡಿ ಆಟೋ ಗ್ಯಾಸ್ ಹಾಕ್ಸ್ಬೇಕು, ಸೌದೆ ಹೊಂಚ್ಬೇಕು, ಅಡುಗೆ ಮಾಡೋಕ್ಕೆ ಗ್ಯಾಸ್ ಹೊಂಚಕ್ಕಾಗ್ತಲ್ಲ ನಮ್ಮ ಯುದ್ಧಕ್ಕೆ. ಹೇಳಿ ಇಷ್ಟು ಜನರನ್ನ ಸಾಕ್ತಾ ಇರೋದಂತೂ ನಿಜವಾಗ್ಲೂ ಪ್ರಾಮಾಣಿಕವಾಗಿ ಹೇಳ್ತಾ ಇದ್ದೀನಿ, ಸುಳ್ಳು. ಹೇಳಿ ನಾನು ಸಾಕ್ತಾ ಇರೋದು ಸುಳ್ಳು. ಏ ಇವನ್ನೆಲ್ಲ ಸಂಜೆ ಕಳಿಸ್ಬಿಡ್ತೀನಿ ರೀ. ಈಗ ನೋಡ್ರಿ ಊಟ ಮಾಡೋರ. ಇವತ್ತು ನಮ್ಮ ಅಣ್ಣನವ್ರು ಯಾರೋ ಒಬ್ರು ಸಂತೋಷ್ ಸರ್ ಅಂತ ತಿಂಡಿ ಕೊಟ್ಟು ಕಳಿಸಿದ್ರು. ಅವ್ರು ಫೋನ್ ಮಾಡಿದ್ರು, ನನಗೆ ಯಾರಿಗೋ ಫೋನ್ ಮಾಡಿದ್ರು ಉಪಾಧ್ಯಕ್ಷರಿಗೆ ಅಧ್ಯಕ್ಷರಿಗೆ, ಪಟ್ ಅಂತ ಕಳಿಸ್ಕೊಟ್ಬಿಟ್ರು ಒಂದು ಇಪ್ಪತ್ತು ಜನ. ನೋಡ್ರಿ ಹೆಂಗವ್ರೆ. ಪೇಮೆಂಟು ಇದು ಪೇಮೆಂಟ್ ಆಶ್ರಮ. ನಾನೇ ಪೇಮೆಂಟ್ ಕೊಡ್ತಾ ಇದ್ದೀನಿ ಎಲ್ಲರಿಗೂ ತಲೆ ತಲೆಗೆ ಐನೂರು ಐನೂರು ರೂಪಾಯಿ. ಅದರಿಂದ ಏನು ಉಪಯೋಗ ಗೊತ್ತಾ ನನಗೆ? ಏನು ಚೆನ್ನಾಗಿ ತಿನ್ಬೋದು ನೋಡ್ರಿ. ಇದೆಲ್ಲ ತಿಂದು ನಾನೇ ಖಾಲಿ ಮಾಡಿ ಇಕ್ಕಿದ್ದೀನಿ ನೋಡ್ರಿ. ಯಾಕೆಂದರೆ ಹೊಟ್ಟೆ ತುಂಬ ಹೋಗೋದು ನೋಡ್ರಿ, ನನ್ನ ಹೊಟ್ಟೆ ನೋಡ್ರಿ. ನನ್ನ ದೇವ್ರ ಮಕ್ಕಳೆಲ್ಲ ತಿಂತವ್ರೆ. ದಯವಿಟ್ಟು ಯಾರು ಸಪೋರ್ಟ್ ಮಾಡೋರಿದ್ರೆ ಸಪೋರ್ಟ್ ಮಾಡಿ. ಬ್ಯಾಡ್ ತಿಳ್ಕೊಳ್ಳೋರು ಬ್ಯಾಡ್ ತಿಳ್ಕೊಳ್ಳಿ, ಒಳ್ಳೆ ತಿಳ್ಕೊಳ್ಳೋರು ಒಳ್ಳೆ ತಿಳ್ಕೊಳ್ಳಿ. ಯಾಕಂದ್ರೆ ನನ್ನ ಮನಸ್ಸಿನ ಭಾವನೆ ಹೇಳ್ತಾ ಇದ್ದೀನಿ. ಎಷ್ಟೆಷ್ಟೋ ಜನ ಈ ಥರ ಅಂದ್ಕೊಂಡಿದ್ದಾರೆ, ಅದನ್ನೆಲ್ಲ ಸೈಡ್ಗಿಕ್ಕೆ ಎಲ್ಲರಿಗೂ ಒಳ್ಳೇದಾಗಲಿ. ನನ್ನ ತಾಯಿ ಚಾಮುಂಡೇಶ್ವರಿ ನಾನು ನಂಬಿದ್ದೀನಿ, ಒಳ್ಳೇದಾಗಲಿ. ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ. ಇದು ಜಾತಿ ಭೇದ ಭಾವ ಇಲ್ಲದೆ ಒಂದು ಸೇವೆನ ಸಲ್ಲಿಸ್ಕೊಂಡು ಹೋಗ್ತಿದ್ದೀನಿ. ಆಟೋ ಗಂಗಾಧರ್ ನೆಲಮಂಗಲ ಅಂತ ಸರ್ಚ್ ಮಾಡಿ. ನಾನು ಮಾಡ್ತಕ್ಕಂಥ ಒಂದು ಪ್ರತಿಯೊಂದು ವೀಡಿಯೋಸ್ಗಳು ಇಲ್ಲಿದೆ, ನೋಡ್ಬೋದು. ಯೂಟ್ಯೂಬಲ್ಲಾಗಲಿ, ಇನ್ಸ್ಟಾಗ್ರಾಮಲ್ಲಾಗಲಿ, ಫೇಸ್ಬುಕ್ಕಲ್ಲಾಗಲಿ ನನ್ನ ತಾಯಿ ತಂದೆಯರನ್ನ ನನ್ನ ಇವ್ರ ರೂಪದಲ್ಲಿ ಕಾಣ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ.